ರೋಡ್ ಮಾಡಿದ ಮುಂಚೆ ಪೆನಾಲ್ಟಿ ಮಾಡ್ಬಿಟ್ರೆ ಜೇಕೆ ಮಾಡ್ಬಿಟ್ರೆ
ಮಳೆ ಹೋದ್ರೆ ಹೇಳಿದ್ಮೇಲೆ ಕಟ್ಟಿರೋದಿಲ್ಲ, ಹೇಳಿದ್ಮೇಲೆ ಕಟ್ಟಿರೋದು.
ಹೇಳಿದ್ಮೇಲೆ ಗಲಾಟೆ ಮಾಡಿದ್ಮೇಲೆ
ನಾಳೆ ನೀರು ನಿಲ್ಸಿಲ್ಲ ಪದ್ಧತಿ. ಈಗ ನಾಳೆ ನೀರು ಬರ್ದಿದ್ದ ದಿನ ಬಂದು ಇದನ್ನ ಡ್ರೈನ್ ತೆಗೆದ್ರು. ನಾನು ಹೇಳ್ದೆ ತೆಗಿಬೇಡಿ, ಆ ನಾಳೆ ನೀರು ಹೋದ್ಮೇಲೆ ಮಾಡೋರಿ ಅಂತ. ಆಗ ಡ್ರೈನ್ ತೆಗೆದ್ಬಿಟ್ಟು ನಿಲ್ಸಿದ್ರು. ತಿರ್ಗಾ ಆಮೇಲೆ ಬಂದು ನಾಳೆ ನೀರು ಹೋದ್ಮೇಲೆ ಈಗ ಪೈಪ್ ಹಾಕವ್ರೆ. ಇದನ್ನ ಮುಚ್ಚಬೇಕು ಅನ್ನೋದು ಏನೂ ಇಲ್ವಾ? ಹಾ, ಎಷ್ಟು ಜನ ಜೀವ ತಗೋಬೇಕು ಅಂತ ಜನರ ಜೀವದ ಜೊತೆ ಚೆಲ್ಲಾಟ ಆಡ್ಬೇಕು ಅಂತ ಮಾಡ್ಕೊಂಡು ಕೆಲಸನ.
ಹೋಯ್ತು ಸರ್, ಹೋಯ್ತು ಸರ್, ಇದು ಹಾಕಿಲ್ಲ ಅಂತ ಇಟ್ಕೊಳ್ಳಿ ಸರ್. ಮಳೆ ಹೋಯ್ತು, ಎಲ್ಲ ರೋಡ್ ನಿಂತ್ಕೊಂಡಿರುತ್ತೆ ನೀರು ಅನ್ಕೊಳ್ಳಿ. ಯಾವನಾರ ಪಾಪ ಟೀ ಕುಡಿಯಕ್ಕೆ ಕಾರ ಫ್ಯಾಮಿಲಿ ಬಂದು ಒಳಗ್ ಕೂಟ್ರಿ ಅಂತ ಮಾಡೋದು ಕಟ್ಟಿರೋದು ಸರಿ.
ಆಲ್ರೆಡಿ ನಮ್ ತಿರ್ಲಾಪುರದ ಮಾಸ್ಟರ್ ಡೈರೆಕ್ಟ್ ಬಂದು ಕಾಲುವೆಗೆ ಬಿದ್ದೋದ್ರು.
ಬಂದು ಆಗೈತೆ ಆಗೈತೆ ಬಿದ್ದೋದ್ರೆ
ಬೈಕು ನಾವೇ ಇದ್ದೋ ಎತ್ತದು.
ಈ ಕಟ್ಟಿರೋದು ಇಲ್ಲ ಅವ್ರಿಗೆ
ಅನಾಹುತ ಆದ್ಮೇಲೆ ನೀವು ಪರಿಹಾರ ಕೊಡೋದು ಏನಕ್ಕೆ ಇದು ಸಮಂಜಸ ಹೇಳಿ ನೀವು ಹೇಳ್ತಾ ಇರೋದು.
ಸರ್. ನಿಮ್ಗೆ ಸರ್ ಇವತ್ತು ನಾವು ಬಂದಿರೋದೇ ಒಳ್ಳೇದು ಅಂತ ತಿಳ್ಕೊಳ್ಳಿ.
ವೈಡ್ನಿಂಗ್ ಮಾಡಿ
ಇಷ್ಟು ಹೇಳ್ತಾ ಇದ್ದೀವಿ, ಯಾರು ಅನಾಹುತ ಆದಾಗ ಸೇರ್ತಾರೆ ಅಷ್ಟೇ.
ಸರ್. ಇದು ಇದೊಂದು ಮಾಡಿರೋದು ತುಂಬಾ ಸೇಫ್ ಸೈಡ್ ಈ ವಿಚಾರಕ್ಕೆ.
ನೋಡಿ, ಈ ತರ ಐತಲ್ಲ, ಇದು ಯಾವ ರೀತಿ ಇದ್ ಮಾಡ್ಬೇಕು
ಇಲ್ಲ ಸರ್, ಡಾಂಬರ್ ಹಾಕಿದ ಮುಂಚೆ
ಮಾಡಿಸ್ತೀನಿ ಕೊಡಿ ಇಮಿಡಿಯೇಟ್ಲಿ ಸರ್.
ಅಲ್ಲ ಸರ್? ಇಮಿಡಿಯೇಟ್ಲಿ ಇಮಿಡಿಯೇಟ್ ಎಷ್ಟು ದಿನ ಆಯ್ತು ಸರ್ ಈಗ?
ಮನ ನೀನ್ ಬರ, ಅಲ್ಲೆಲ್ಲ ಡಾಂಬರ್ ಹಾಕಿಕ್ಕ ಮುಂಚೆ ಇದು ಮಾಡ್ಬೇಕು ಮುಖ್ಯ.
ಒಂದ್ ನಿಮಿಷ, ಒಂದ್ ನಿಮಿಷ ಸರ್, ಸರ್ ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ
ಸರ್ ನಾನು ಹೇಳೋದು, ಮನೆ ಕಟ್ಬೇಕಾದ್ರೆ ಫಸ್ಟ್ ಪಾಯ ಹಾಕ್ತಿರೋ ತಾರ್ಸಿ ಹಾಕ್ತಿರೋ? ಪಾಯ ಹಾಕ್ಬಿಟ್ಟು ಬೇಸ್ಮೆಂಟ್ ಅಂತಾನೆ ಪಿಚಿಂಗ್ ಮಾಡೋದು.
ಮಾತಾಡ.
ನೀವು ಏನು ಇಲ್ದಾನೆ ಬಂದು ಡೈರೆಕ್ಟ್ ತಾರ್ಸಿ ಹಾಕಿಕ್ ಬಂದ್ರೆ ಹೆಂಗ್ ನಿಲ್ತದೆ ಮನೆ?
ರೆಕ್ಟಿಫೈ ಮಾಡಿ.
ನೀರ್ ಅಲ್ಲ ಸರ್, ಯಾವ ಆಧಾರದ ಮೇಲೆ ನೀವು ಒಬ್ಬ ಇಂಜಿನಿಯರು, ನಾನೊಬ್ಬ ಅಗ್ರಿಕಲ್ಚರ್, ನಮಗೆ ಜ್ಞಾನ ಐತೆ ಅದನ್ನ ನೀರಲ್ಲಿ ಹಾಕ್ಬಾರ್ದು ಅಂತ.
ಕೈ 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 ಕೊಡಿ.
ನಿಮ್ಗೆ ಯಾಕೆ ಜ್ಞಾನ ಇಲ್ಲ?
ನಮಗೆ ನಿಮ್ಗೆ ಸಸ್ಪೆಂಡ್ ಮಾಡ್ಸೋ ಇಷ್ಟ ಇಲ್ಲ. ದಯವಿಟ್ಟು ನೀವು ನೀವು ಇವೆಲ್ಲ ಕೆಲಸ ಮಾಡಿಸಿ, ಇಲ್ಲ ಹೋರಾಟ ಮಾಡಿ.
ಆ? ಅಲ್ಲ ಸರ್, ಒಬ್ಬ ವ್ಯವಸಾಯಗಾರನ್ಗೆ ಯಾವ ತರ ಕೆಲಸ ಮಾಡ್ಬೇಕು ಅನ್ನೋ ಅನುಭವ ಐತೆ ಅಂದ್ರೆ ನೀವೊಬ್ಬ
ಇವರು ನಿರಪರಾಧಿ ವ್ಯಕ್ತಿ,
ನಾನು ಹೇಳ್ತೀನಿ ರೋಹಿತ್ ಸರ್, ರೋಹಿತ್ ಸರ್, ಈಗ ಈಗ ಒಂದ್
ಇಂಜಿನಿಯರ್ಗೆ ಯಾಕಿಲ್ಲ ಅದು ಅಂತ ನಾನು ಕೇಳೋದು.
ಇವರು ನಿರಪರಾಧಿ ವ್ಯಕ್ತಿ.
ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ. ಇದು ಡಾಂಬಾರ್ ಹಾಕ್ಬಿಟ್ಟು ಈ ಕೆಲಸ ಮಾಡ್ತಾರೆ ಸರಿಯೋ, ಈ ಕೆಲಸ ಮಾಡ್ಬಿಟ್ಟು ಡಾಂಬಾರ್ ಹಾಕ್ಬೇಕಾಗಿದ್ದು ಸರಿಯೋ?
ಅದನ್ನೇ ಕೇಳಿದ್ನಲ್ಲ ನಾನು ಚಂದೋಣ.
ಏನ್ ಸಂಬಂಧ ಸರ್?
ಎರಡಕ್ಕೂ ಏನ್ ಸಂಬಂಧ? ಈಗ ವೈಡ್ನಿಂಗ್ ಮಾತ್ರ ಮಾಡ್ತಾ ಇದ್ದಾರೆ. ಇದು ಓವರ್ ಆಲ್ ಪೈಪ್ ಲೈನ್ ಮಾಡ್ತೀವಿ, ನೀವು ಹೇಳ್ದಂಗೆ ಕಟ್ಟಿತ್ತು ಅಂತ ಅದ್ ನೋಡ್ಬೇಕು. ಯಾಕಂದ್ರೆ ಸ್ಟ್ರೆಚ್ ಆಯ್ತದೆ, ರೋಲ್ ಆಯ್ತದೆ. ಬರೀ ವೈಡ್ನಿಂಗ್ ಅಷ್ಟೇ ಮಾಡ್ತಿರೋದು, ಸೈಡ್ ಅಲ್ಲಿ ಮಾಡ್ಬೇಕು. ಕೆಲಸ ಆಗಿಲ್ಲ ಅನ್ನೋದು ಒಪ್ಕೋತೀನಿ. ಆಸ್ಫಾಲ್ಟ್ ಸಂಬಂಧ ಇಲ್ಲ.
ಆಯ್ತು
ಸರ್, ನೀವು ಮೊದ್ಲಾಗಿ ಈ ರೋಡ್ ಮಾಡಿರೋದೇ ಸರಿ ಇಲ್ಲ.
ಸರ್, ಆಯ್ತು
ಮೊದ್ಲಾಗಿ ನೀವು ಈ ರೋಡೇ ಸರಿ ಇಲ್ಲ. ನೀವು ಯಾರ ನಿಂತ್ಕೊಂಡು ರೋಡ್ ಮಾಡ್ಸೋದು ಆಯ್ತಾ?
ಅನಿ ತಾಡ ಸರ್. ಇದು ಏನು ಸರ್ ಇವೆಲ್ಲ ಏನ್ ಸರ್ ಇವು?
ಯಾರು ಸಾರ್ ಸುಮ್ನೆ ಏನೋ ಇದು ಇಲ್ಲುವ ಕತೆ ಒಯ್ಯೋದಲ್ಲ.
ಇವ್ರು ಹೇಳಿದ್ಮೇಲೆ ಹಾಕಿದ್ರೆ ನಡೀತದ?
ನೀವು ಎಸ್ಟಿಮೇಟ್ ಕೊಡ್ಸಿ ಸರ್,
ಇದ್ರಿ ನೀವು ಒಂದು ಇದ್ಮೇಲೆ ಇವೆಲ್ಲ ಹಿಂಗೆ ಹಿಂಗೆ
ಆಸ್ಫಾಲ್ಟ್ ಮಾಡುವಾಗ ಇರ್ತೀನ ಇಲ್ವೋ?
ಎಸ್ಟಿಮೇಟ್ ಕೊಡ್ಸಿ ಸರ್.
ನಡೀತದ ಇವೆಲ್ಲ?
ಇದನ್ ಬಿಡಿ ಅಣ್ಣ, ರೋಡ್ ಬಗ್ಗೆ ಹೇಳ್ತಾವ್ರೆ, ರೋಡಲ್ಲಿ ಇರ್ಲೇ ಇಲ್ಲ
ಹಾ ರೋಡ್ ಇದ್ರು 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 ಏ ರೋಡಲ್ಲಿ ಇದ್ರು
ಸರ್, ರೋಡ್ ಬಗ್ಗೆ ಈಗ ಹಳ್ಳ ಹಳ್ಳದಿರ್ಕಿಲ್ವಾ ಸರ್? ರೋಡು ಸರ್, ರೋಡ್ ಹಳ್ಳದಿರ್ಕಿಲ್ವಾ? ಬೇಕಾದ್ರೆ ವೆಹಿಕಲ್ ಒಂದು ಸರ್, ಒಂದು ವೆಹಿಕಲ್ ತರದ
ರೋಡಲ್ಲಿ ಇಲ್ಲ ಅಂತಾರಲ್ಲ.
ಇವರು.
ಅದು ಹಂಪು ಇದೆ.
ಅನಿ ಕಂಬ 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 ವಾದ ಮಾಡ್ತಾರೆ.
ಇಲ್ಲ, ಸರಿ ಇಲ್ಲ.
ಅದು ನೋಡಿ ನಾನ್ ತಂದಿದ್ದೀನಿ ಅಂತಿರಲ್ಲ, ಕಂಬ ಇರೋದ್ರೊಳಗೆ ನೀವ್ಯಾಕೆ ರಸ್ತೆ ಅಭಿವೃದ್ಧಿ ಮಾಡ್ತೀರಿ?
ಈಗ ಅತ್ತಿಂದ ಒಂದ್ ಗಾಡಿ ಬಂದು ಇತ್ತಿಂದ ಒಂದ್ ಗಾಡಿ ಹೋದ್ರೆ ನಾವೆಲ್ಲಿ ಹೋಗೋದು? ಬೈಕಲ್ಲಿ ಹೋದ್ರೆ ಎಲ್ಲಿ ಹೋಗ್ಬೇಕು? ಫುಟ್ಪಾತ್ ಹೋಗ್ಬೇಕು. ಫುಟ್ಪಾತ್ ಅಲ್ಲಿ ರೋಡಲ್ಲೇ ಕಂಬ ಅದೇ, ಹೋಗಿ ಹೊಡ್ತಾರೆ, ಅದಕ್ಕೆ ಹೊಡ್ಕೊಳ್ಳೋದೆ ನೈಟ್ ಎಲ್ಲಿ ಕಟ್ಟೋದಲ್ಲ.
ಸ್ಪಾಟ್ ಕರ್ಕೋಗಿ ತೋರಿಸ್ತಾ ಚಂದ್ರು. ಹಾ, ಆಮೇಲೆ
ಏನು ಬೇಡಣ್ಣ, ಇಲ್ಲಿ K S R T C bus stand ಎದುರುಗಡೆ ಇರೋ ಯು ಜಿ ಡಿ ನೋಡ್ಬಿಟ್ರೆ ನೀವು, ನಾನೇ ಫ್ಲೆಕ್ಸ್ ಹಾಕ್ಲಿಲ್ಲ ಅಂದ್ರೆ ಎಷ್ಟೋ ಜನ ಸತ್ತೋಗ್ಬಿಡೋರು. ನಾನು ಅದು ಹೇಳಿದೆ, ಮಂಡ್ಯದಲ್ಲೇ ಹುಡುಗಿ ಸಿಕ್ಕತ್ತಲ್ಲ ಬಾಂಬು, ಇದಕ್ಕೆ ಯಾರೋ ಸತ್ತೋದ್ರೆ ಏನೇನು ಆಗ್ಬೋದು ಅನಾಹುತ.
ಆಮೇಲೆ ಕೆಲಸ ಮಾಡ್ತಾವ್ರೆ ಇಲ್ಲ ನಮ್ಮವರೇ ಸರಿ ಕೆಲಸ ಮಾಡತ್ತವು. ಒಂದೇನು ಡೇಂಜರ್ದು ಯಾವ್ದೇ ಒಂದು ಸಿಗ್ನಲ್ಗಳಿಲ್ಲ, ಒಬ್ಬ ನಿಲ್ಸಿಲ್ಲ, ಮಾಡ ಮಾಡ್ತಾವನೆ, ಒಬ್ಬ ನೋಯ್ತಾವನೆ.
ಏನು ಒಂದು ಕಾಮಗಾರಿ ಮಾಡುವ ಎನ್ ಎಚ್ ಒಂದು ಕೆಲಸ ಮಾಡ್ಬೇಕು ಅಂತಂದ್ರೆ ಏನು ಒಂದು ಮಾನದಂಡ? ಅದನ್ನ ನಿಂತ ಧೈರ್ಯ ಮಾಡ್ಬೇಕು ಸರ್. ನೀವೇ ನೀವೇ ಹೇಳಿದ್ರೆ ಕೆಲಸಗಳು ಮಾಡ್ತೀವಿ, ಯಾರು ಹೇಳದ?
ಸರ್ ಈಗ ಈಗ ಕೆಲಸ ಸರ್, ಈಗ ನಾವು ನಾವು ಹೇಳೋದು ಇಷ್ಟೇ ಸರ್. ಈಗ ನೀವು ಅಧಿಕಾರಿಗಳು, ಈಗ ನೀವು ಓಲೈಸಲು ನಾವು ಯಾರನ್ನೂ ಕೇಳೋಕ್ಕಾಗಲ್ಲ ಸರ್. ಕಂಡಕ್ಟರ್ನು ಕೇಳೋಕ್ಕಾಗಲ್ಲ, ಯಾರೋ ಪೊಲೀಸ್ ಅವ್ರನ್ನೂ ಕೇಳೋಕ್ಕಾಗಲ್ಲ. ನಾವು ಕೇಳ್ಬೇಕಾದ್ರೆ ನಿಮ್ಮ ಅಧಿಕಾರಿಗಳು, ನ್ಯಾಷನಲ್ ಹೈವೇ ಅಧಿಕಾರಿಗಳು. ಈಗ ನಾವೇ ಸಾರ್ವಜನಿಕರೆಲ್ಲ ಬಂದು ಕೆಲಸ ಮಾಡಿದ್ರೆ ನಿಲ್ಲಿಸ್ಬಿಟ್ರೆ ಸರ್, ನೀವೇನು ಅರ್ಧಂಬರ್ಧ ಕೆಲಸ ಆಗಿರುತ್ತೆ. ಸ್ಟಾರ್ಟ್ ಮಾಡಲೇಬೇಕಾ? ಸ್ಟಾರ್ಟ್ ಮಾಡ್ಬೇಕಾದ್ರೆ ನಾವು ಅವಕಾಶ ಕೊಡಲ್ಲ ಅಂತ ನೀವೆಲ್ಲ ಎಲ್ಲರೂ ಬರ್ತಾರೆ, ಮಾಧ್ಯಮದವ್ರು ಬರ್ತಾರೆ, ಇನ್ನೊಬ್ರು ಬರ್ತಾರೆ. ಯಾಕೆ ಏನಪ್ಪ ಸಮಸ್ಯೆ? ಎಲ್ಲ ಸಮಸ್ಯೆಗಳು ಪಟ್ಟಿ ಮಾಡ್ಬೇಕು. ಪೆಟ್ಟಿ ಯಾರ ಕಡೆ ತೋರಿಸ್ತಾರೆ ಸರ್? ನಿಮ್ ಕಡೆ ತೋರಿಸ್ತಾರೆ. ನೀವ್ ಯಾಕೆಲ್ಲ ಮೈ ಮೇಲೆ ತಗೊಂಡಿರಿ ಸರ್? ಏನ್ ಪ್ರಾಬ್ಲಮ್ ಇದೆ ಆಕ್ಚುಲಿ?
ನಿಮ್ಗೇನ್ ಪ್ರಾಬ್ಲಮ್
ಕೆಲಸ ಮಾಡಿ ಸರ್, ಕೆಲಸ ನೀವೇ ನಿಲ್ಸ್ಬಿಡಿ, ಟೋಟಲ್ ನಿಲ್ಸ್ಬಿಡಿ, ಎಲ್ಲೂ ಮಾಡಬೇಡಿ. ನಿಮ್ಮ ಪ್ರಾಬ್ಲಮ್ ಎಲ್ಲ ಸರಿ ಮಾಡ್ಕೊಳ್ಳೋದ್ರೆ ಯಾವ ಬರ್ತಾರೆ ಡಿಪಾರ್ಟ್ಮೆಂಟ್ ಐತೆ, ಮೀಟಿಂಗ್ ಕರೀರಿ, ಯಾರು ಸಂಬಂಧಪಟ್ಟವ್ರು ಅವರೇ. ಇವೆಲ್ಲ ಆಗ ಗಂಟ ನಾವು ಕೆಲಸ ಮಾಡೋಕೆ ಸರ್ ನಮ್ಮ ಸಾರ್ವಜನಿಕರು ಒತ್ತಡ ಇದೆ ಸರ್, ಅಡ್ಡ ಆಗ್ತಾರೆ ಸರ್. ಏನೋ ಅನಾಹುತ ಯಾವ ಜವಾಬ್ದಾರಿ ನಿಮ್ ರೆಸ್ಪಾನ್ಸಿಬಿಲಿಟಿ ಕಲ್ಕೊಳ್ಳಿ ಸರ್. ಇಲ್ಲ ಒಂದು ಸಭೆ ಸೇರಿಸಿ, ಎಲ್ಲರೂ ಎ ಸಿ ಆಫೀಸಲ್ಲೋ ಪಿ ಡಬ್ಲ್ಯೂ ಡಿ ಆಫೀಸಲ್ಲೋ ಏನ್ ಸರ್, ಇಲ್ಲೆಲ್ಲರ ಸಭೆ ಸೇರಿಸಿ ಸಾರ್ವಜನಿಕರು ಬಂದೀವಿ.
ಅಣ್ಣ, ಆ ಗುರು ಏನಾರು ಇದ್ರ ಹತ್ರ
ಇಲ್ಲ ಯಾರು ಬೇಡ ಸರ್, ಯಾವ ಸಾರ್ವಜನಿಕ ಅಭಿಪ್ರಾಯ ನಿಮ್ಗೆ ಆದಂತ ಕಾನೂನು ಇರ್ತದೆ, ನಿಮ್ಗೆ ಆದಂತ ಅಧಿಕಾರ ಇರ್ತದೆ, ಅದನ್ನ ಬಳಸ್ಕೊಂಡು ಅದೇನ್ ಮಾಡ್ಬೇಕೋ ಮಾಡಿ.
ನಾಲೆ ರೋಡಲ್ಲಿ ಹಾಕಿದ ನಾಲೆ ಅದಲ್ಲ ಸರ್, ರೋಡಲ್ಲಿ ಗುರು ಏನಾದ್ರು ಇವ್ರು ಹೊಲ್ದತ್ರ ಅದು ಪಟ್ಟಿ ಹಾಕಿದ ರೋಡಲ್ಲಿ ಹಾಕೋ ಪರ್ಮಿಷನ್ ಅದು.
ಏನ್ ಸರ್ ಅಲ್ವಣ? ನಿಮ್ದೇ ಆದಂತ ಕಾನೂನು ಐತೆ, ನಿಮ್ದೇ ಆದಂತ ಅಧಿಕಾರಗಳೈತೆ.
ಸರ್? ಇವತ್ತು ಪತ್ರಿಕೆ ಕರ್ಕೊಂಡ್ ಮಾತಾಡೋದು ನಮಗೆ ಪತ್ರಿಕೆ ಅವಶ್ಯಕತೆ ಇಲ್ಲ.
ನಮ್ಮ ಅಣ್ಣ ಏನಾದ್ರು ಹೊಲ್ದತ್ರ
ನೀವು ಆಪ್ತಿ ರೆಕಾರ್ಡ್ ನೀವೇನು ಹೇಳ್ತೀರ ಅದು ಹೇಳ್ತೀವಿ. ಪೊಲೀಸರು ಕರ್ಸಿದೀವಿ, ಸಾಕ್ಷಿ ಇರ್ಲಿ, ನಾಳೆ ಸಾಕ್ಷಿ ಇರ್ಲಿ ಅಂತ ಪೊಲೀಸರು ಕರ್ಸ್ಕೊಂಡಿದೀವಿ, ಇರ್ಲಿ ಅಂತ.
ಯಾವ ನಾನು ಬಂದ ಹೋಯ್ತಾರನೆ ನಾಲೆ ಹೊಡಿಕೆ
ಈಗ ನೀವ್ ಹೇಳದ್ರ ಮೇಲೆ ಡಿಪೆಂಡು. ಐದು ನಿಮಿಷಕ್ಕೆ ಇಲ್ಲೇ ರಸ್ತೆ ತಗೊಂಡ್ ಮಾಡ್ತೀವಿ, ಏನಾರ ಮಾಡ್ಕೊಳ್ಳಿ. ಕಾನೂನು ಸುವ್ಯವಸ್ಥೆ ಭಂಗ ಆಯ್ತು ಅಂತ ಮಾಡ್ಲಿ ಅರೆಸ್ಟ್, ನಾ ಮಾಡಕ್ ರೆಡಿ.
ಜಮೀನ್ ಹತ್ರ ಸರ್ ಯಾವ ಹತ್ರ ಕೇಳ ಕೇಳೋಣ ಸರ್.
ಏನ್ ಮಾಡೋರು ಹೇಳಪ್ಪ ಮಣ್ಣು?
ಅದು ಗೌಡಿ ಗೊತ್ತದಲ್ಲ, ಅಲ್ಲೇ ಅಲ್ಲೇ ಅವರೇ ಹೇಳ್ತಾರೆ ಕೇಳಿ.
ಗಿರಿಮರಳಿ ಗೇಟಿಂದ ಮುಂದೆ ಕಾಲುವೆ ನೀರಿದ್ದಾಗ, ಕಾಲುವೆ ನೀರು ನಿಂತೋದಾಗ ಮಾಡೋ ಕೆಲಸ ಬಂದ್ಬಿಟ್ಟು ನೀವು ಕಾಲುವೆ ನೀರು ಈ ಕೆಳ ಒಣಗ್ತಾವೆ ಅಂತ ಟೈಮಲ್ಲಿ ಬಂದ್ಬಿಟ್ಟು ನೀರು ಕಟ್ ನೀರು ಇರೋದು ಇವಾಗ.
ಇಲ್ಲ ಇಲ್ಲ, ಗಿರಿಬಳ್ಳಿ ಮುಂದೆ.
ಆ ಕಟ್ ನೀರು ತಲ್ಲಿ ಬಂದ್ಬಿಟ್ಟು ನೀವು ಪೈಪ್ ಹಾಕ್ಬಿಟ್ಟು ಇನ್ನ ಪೈಪ್ ಮುಚ್ಚಿಲ್ಲ.